ಇವತ್ತು ಬೋರ್ಡ್ ಆಫ್ ಗವರ್ನರ್ಸ್ ಏನು ಪಟ್ಟಿ ಇದೆ, ಅದನ್ನು ನಾವು ವಿವರವಾಗಿ ನೋಡಿದಾಗ ಈ ಎಲ್ಲರೂ ಈ ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸಲಿಕ್ಕೆ ಪ್ರತಿ ಸಮಯದಲ್ಲೂ ಸಲಹೆಗಳನ್ನ, ಸೂಚನೆಗಳನ್ನ ನೀಡ್ತಾ ಬಂದಿದ್ದಾರೆ ಹಾಗೂ ಮುಂದೆನೂ ನೀಡ್ತಾ ಇರ್ತಾರೆ. ಹಾಗಾಗಿ ನನ್ನದು ತೃಣ ಮಾತ್ರ ಪಾತ್ರ, ಹೆಚ್ಚೇನಿಲ್ಲ. ಆದ್ರೆ ಇದರಲ್ಲಿ ಆನಂದ ಪಡೆಯುವಂತಹ ಒಂದೇ ಒಂದು ನನ್ನ ವೈಯಕ್ತಿಕ ಲಾಭ ಇದೆ, ಅದು ಬಿಟ್ಟರೆ ಮತ್ತೇನಿಲ್ಲ. ಎಲ್ಲರೂ ಇಲ್ಲಿ ಹಿರಿಯರು ಬಂದಿದ್ದೀರ ಆಶೀರ್ವದಿಸಲಿಕ್ಕೆ, ಮತ್ತೊಮ್ಮೆ ತಮಗೆಲ್ಲ ವಂದನೆ. ಕಳೆದ ಐದು ವರ್ಷದ ಹಿಂದೆ ಈ ಒಂದು ಸ್ಥಳದಲ್ಲಿ ಈ ಒಂದು ಸಂಸ್ಥೆಯ ಸ್ವಲ್ಪ ನೋಡು ನೋಡುವಿಕೆ ಅಥವಾ ಆಗುಹೋಗುಗಳಿಗೆ ಯಾರಾದರೂ ವಹಿಸ್ಕೊಳ್ಳಿಕ್ಕೆ ಮುಂದೆ ಬರ್ತಾರ ಅನ್ನೋ ಪ್ರಯತ್ನದಲ್ಲಿ ಶ್ರೀಯುತ ಎಸ್ ಎಂ ಶಂಕರ್ ಅವರ ಫ್ಯಾಮಿಲಿಯವರು ಡಾಕ್ಟರ್ ಆನಂದ್ ಮುಖಾಂತರ ಈ ವಿಷಯವನ್ನು ತಲುಪಿಸಿದ್ರು. ಹಾಗಾಗಿ ನಾನು ಡಾಕ್ಟರ್ ಆನಂದ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದಕ್ಕೆ ಸಂಬಂಧಿಸಿದ ಪ್ರತಿಯೊಬ್ಬರನ್ನ ಭೇಟಿ ಮಾಡಿದ್ವಿ. ಅವರು ನಮ್ಮಲ್ಲಿ ಸುಮಾರು ಆರು ತಿಂಗಳು ವಿಚಾರಗಳನ್ನು ತಿಳಿದುಕೊಂಡು ನಾವು ಸೂಕ್ತ ಅಂತ ಭಾವಿಸಿ ನಮ್ಗೆ ಈ ಕಾರ್ಯವನ್ನ ನಿರ್ವಹಿಸಿ ಅಂತ ಹೇಳಿ ಮುಂದಿನ ಮೂವತ್ತು ವರ್ಷಗಳ ಅವಧಿಗೆ ಸುಸೂತ್ರವಾಗಿ ಸಂಸ್ಥೆ ನಡೆಸಿ, ಅದಾದ್ಮೇಲೂ ಇದೊಂದು ಸೊಸೈಟಿ ಆಗಿರೋದ್ರಿಂದ ಒಳ್ಳೆ ಜನನ್ನ ಹಾಕಿ ಮುಂದೆ ಅದಕ್ಕೆ ನಿರಂತರ ಬೆಂಬಲವನ್ನು ನೀಡಬೇಕು ಸೊ ಅಂತೇಳಿ ತಿಳಿಸಿದ್ರು. ಆ ಒಂದು ದೃಷ್ಟಿಯಲ್ಲಿ ಒಂದು ಯೋಜನೆಯನ್ನ ರೂಪಿಸಿ ಮಾಡಿದ್ವಿ. ಕಾರಣಾಂತರದಿಂದ ಕೋವಿಡ್ ಬಂದಿದ್ರಿಂದ ಒಂದೂವರೆ ವರ್ಷ ನಾವೇನು ಆಕ್ಟಿವಿಟಿ ಶುರು ಮಾಡ್ಲಿಕ್ಕಾಗಿಲ್ಲ, ಅಂದ್ರೆ ಅದರ್ then regular schools. ಇಲ್ಲಿ ಬಿ ಎಡ್ ಕಾಲೇಜ್ ಇದೆ, ಸುಮಾರು ಇಪ್ಪತ್ತೆರಡು ವರ್ಷದಿಂದ ನಡೀತಾ ಇದೆ. ಹಾಗೆ ಸುಮಾರು ನಲವತ್ ಐವತ್ತು ವರ್ಷದಿಂದ ಇಲ್ಲಿ ಅನುದಾನ ಅನುದಾನಿತ ಹೈಸ್ಕೂಲ್ ನಡೀತಾ ಇದೆ. ಅದರಲ್ಲಿ ಸಾವಿರದ ಇನ್ನೂರು ಜನ ಮಕ್ಕಳ ಸ್ಟ್ರೆಂತ್ ಇತ್ತು, ಈಗ ಇನ್ನೂರು ಜನಕ್ಕೆ ಬಂದಿದೆ ಕಾಲಕ್ರಮೇಣ. ಯಾಕಂದ್ರೆ ಎಲ್ಲರೂ ಆಂಗ್ಲ ಮಾಧ್ಯಮ ಹಾಗೂ ವಿದ್ಯಾ ವಿಷಯದಲ್ಲಿ, ಶಾಲಾ ವಿಷಯದಲ್ಲಿ ಅವರದೇ ಆದಂತಹ ಒಂದು ಆಲೋಚನೆ ಇರೋದ್ರಿಂದ ಕನ್ನಡ ಮಾಧ್ಯಮಕ್ಕೆ ಸ್ವಲ್ಪ ಗಣನೀಯವಾಗಿ ಕಡಿಮೆ ಆಗಿದೆ ಸಂಖ್ಯೆ. ಆದ್ರೂ ನಾವು ಉಳಿಸ್ಕೊಂಡಿದ್ದೇವೆ, ಅದು ನಡೀತಾ ಇದೆ. ಹಾಗೆ ಪ್ರೀ ಯೂನಿವರ್ಸಿಟಿ ಕೂಡ ಇದೆ, ಆರ್ಟ್ಸ್ ಆರ್ಟ್ಸ್ ಅನುದಾನ ಹಾಗೂ ಕಾಮರ್ಸ್ ಅನುದಾನ ರಹಿತ ಇದೆ. ಈಗ ಮುಂದಿನ ಇದರಲ್ಲಿ ಈ ಒಂದು ಬಿಲ್ಡಿಂಗ್ ಅಲ್ಲಿ ನಾವೇನಿದ್ದೀವಿ, ಇಲ್ಲಿ C B S E school ಆಗ್ಬೇಕು ಅಂತ ಹೇಳಿ ನಮ್ಮ ಪ್ರಯತ್ನದಲ್ಲಿ ಈ ಬಿಲ್ಡಿಂಗ್ ಅನ್ನು ಮಾಡಿದೆ. ಈಗ ಜೊತೆಗೆ ಪಿ ಯು ಸಿಯ first P U, second P U ಕೂಡ ಮುಂದಿನ ವರ್ಷ ಮಾಡ್ಲಿಕ್ಕೆ ಒಂದು ಸಣ್ಣ ಬಿಲ್ಡಿಂಗ್ ಬರುತ್ತೆ. ಅದಾದ್ಮೇಲೆ ಬ್ಯಾಚುಲರ್ ಇನ್ ವೊಕೇಶನ್ ಮಾಡಬೇಕು ಅನ್ನೋ ಒಂದು ಅಭಿಪ್ರಾಯ ಮಂಡಳಿಯಿಂದ ಬಂದಿದೆ. ಹಾಗಾಗಿ ಅದನ್ನು ಇನ್ನು ಎರಡು ವರ್ಷದಲ್ಲಿ ಕಾರ್ಯರೂಪಕ್ಕೆ ತರುವಂತಹ ಪ್ರಯತ್ನ ಮಾಡ್ತೇವೆ. ಇಷ್ಟಾದ್ಮೇಲೆ ಈ ಕ್ಯಾಂಪಸ್ ಸುಮಾರು ಆರು ಸಾವಿರ ವಿದ್ಯಾರ್ಥಿಗಳು ಶಾಲಾ ಶಿಕ್ಷಣದಿಂದ ಕಾಲೇಜು ಶಿಕ್ಷಣದವರೆಗೆ ಇರುವಂತದಕ್ಕೆ ಅವಕಾಶ ಇದೆ. ಹತ್ತೂವರೆ ಎಕರೆ ಜಾಗ ಇದೆ, ಆರು ಎಕರೆ ಮೈದಾನಕ್ಕೆ ಮೀಸಲಾಗಿದೆ. ಇನ್ನು ನಾಲ್ಕೂವರೆ ಎಕರೆ ಪ್ರದೇಶದಲ್ಲಿ ಕ್ಲಾಸ್ ರೂಮ್ ಬಿಲ್ಡಿಂಗ್ಸ್ ಇದೆ. ಬಹುಶಃ ಈಗ ಕಳೆದ ಮೂರು ವರ್ಷದಲ್ಲಿ ಈ ಒಂದು ಬಿಲ್ಡಿಂಗ್ ಆಗಿದೆ.
ಇದಕ್ಕೆ ಬಹಳ ಮುಖ್ಯವಾಗಿ ಉತ್ತಮ ಸಲಹೆಗಳನ್ನ ನೀಡ್ತಾ ಬಂದಿದ್ದಾರೆ. ಹಾಗೆ ಡಾಕ್ಟರ್ ಎಚ್ ಎಸ್ ನಾಗರಾಜ್ ಅವರ ಒಂದು ಅಭಿಲಾಷೆ ಮತ್ತು ಅವರ ಒತ್ತಾಸೆ ಕೂಡ ನಮಗೆ ಅದು ಬಹಳ ಆನಂದ ತಂದು, ಆ ಪ್ರಯೋಗ ಏನು ಸಂಸ್ಥೆಯನ್ನ ಪ್ರೊಫೆಸರ್ ಎಚ್ ಎಸ್ ನಾಗರಾಜ್ ಅವರು ಹುಟ್ಟಾಕಿದ್ದಾರೆ, ಆ ಸಂಸ್ಥೆಯನ್ನ ನಾವು ಕೇಳ್ಕೊಂಡ್ವಿ. ಅವರು ಕೂಡ ಸಮ್ಮತಿಸಿ ಮುಂದಿನ ಒಂದು ತಿಂಗಳಲ್ಲಿ ಸೈನ್ಸ್ ಲ್ಯಾಬೊರೇಟರಿ ಇಲ್ಲಿ ಏನ್ ರೆಡಿ ಆಗ್ತಾ ಇದೆ ಅದನ್ನ ಪ್ರಯೋಗ ಸಂಸ್ಥೆ ನಡೆಸುತ್ತೆ. ಅವರ ಎಕ್ಸ್ಟೆನ್ಷನ್ ಸೆಂಟರ್, ಅವರು board of P O G member ಆಗಿದ್ರು ಕೂಡ ನಾವು ಅವರಿಗೆ ಗೌರವ ಸಲ್ಲಿಸಬೇಕಾದಂತ ಒಂದು ಸಂದರ್ಭ. Because ವಿಜ್ಞಾನವನ್ನ ಅಂದ್ರೆ ಸೈನ್ಸ್ ಅನ್ನ ಹೆಚ್ಚು ಪ್ರಚುರಪಡಿಸಲಿಕ್ಕೆ ಏನ್ ಪ್ರಯತ್ನ ಇದೆ ನಾವು ಕೈ ಜೋಡಿಸ್ತಾ ಇದೀವಿ ನಮ್ಮದೇ ಸಣ್ಣ ರೀತಿಯಲ್ಲಿ. ಬಟ್ ಅದರ ನಾಯಕತ್ವವನ್ನು ಪ್ರಯೋಗ ಮತ್ತು ಅದರ ತಂಡ ವಹಿಸ್ತಾ ಇದೆ. ಇದು ನಮಗೆ ಬಹಳ ಸಂತೋಷ ತಂದಿದೆ. ಅದರಿಂದ ಪ್ರಯೋಜನ ಪಡೀಲಿಕ್ಕೆ ಸುಮಾರು ಎಂಟುನೂರು ಶಾಲೆಗಳ ಲಿಸ್ಟ್ ಅನ್ನ ನಮ್ಮ ಪ್ರಾಂಶುಪಾಲರು ಮಾಡಿದ್ದಾರೆ. ಸೊ ಅವರು ಇನ್ನು ಒಂದು ತಿಂಗಳು ಅಂದ್ರೆ ಸರ್ ಅಭಿಲಾಷೆಯಂತೆ ಜುಲೈ ಹದಿನೈದು ಆ ಒಂದು ಸೈನ್ಸ್ ಲ್ಯಾಬೊರೇಟರಿನ ಪಬ್ಲಿಕ್ಗೆ ಓಪನ್ ಆಗುತ್ತೆ, ಉಚಿತವಾಗಿರುತ್ತೆ. ಬಹಳಷ್ಟು ಕಾರ್ಯಕ್ರಮಗಳು ಅಲ್ಲಿ ಉಚಿತವಾಗಿರುತ್ತೆ. ಕೆಲವೇ ಕಾರ್ಯಕ್ರಮಗಳು ಅಲ್ಲಿ ಪ್ರವೇಶ ಪಡೆದು ಮಾಡುವಂಥದ್ದಿರುತ್ತೆ. ಹಾಗಾಗಿ ಇಲ್ಲಿ ಸುಮಾರು ವರ್ಷಕ್ಕೆ ಒಂದು ಎರಡೂವರೆಯಿಂದ ಮೂರು ಸಾವಿರ ಮಕ್ಕಳಿಗೆ ಉಚಿತವಾಗಿ ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ನ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಕೊಡಬೇಕು ಅನ್ನೋ ಕಾನ್ಸೆಪ್ಟ್ ಇದೆ. ಅದು ಜುಲೈ ಹದಿನೈದು ಶುರು ಆಗುತ್ತೆ. ಹಾಗಾಗಿ ಮುಂದೆ ಹಲವಾರು ಯೋಜನೆಗಳು ನಾವು ಇಲ್ಲೇನು ಪಟ್ಟಿ ಮಾಡಿದ್ದೇವೆ, ಇದನ್ನ ಪ್ರತಿಯೊಂದನ್ನು ನಾವು ಅಚೀವ್ ಮಾಡಲಿಕ್ಕೆ ಸನ್ನದ್ಧವಾಗಿದೆ. ಇದಕ್ಕೆ ಇಲ್ಲಿರುವಂತಹ ತಂಡ ಕೂಡ ರೆಡಿ ಇದೆ. ಪ್ರತಿಯೊಂದನ್ನು ನಾವು ಮೀಟ್ ಮಾಡ್ತಾ ಮುಂದಿನ ಅಕಾಡೆಮಿಕ್ ಇಯರ್ ಅಲ್ಲಿ ನಾವು ಸಿ ಬಿ ಎಸ್ ಇ ಅಫಿಷಿಯಲ್ ಪಠ್ಯಕ್ರಮವನ್ನು ಶುರು ಮಾಡ್ತೇವೆ. ಕರೆಂಟ್ಲಿ ಇದು ಆರ್ಯ ಪಬ್ಲಿಕ್ ಸ್ಕೂಲ್ ಅಂತ under Somanahalli Education Society group of institutions ಅಲ್ಲಿ ಇದೆ. ಇದು ಇಂಗ್ಲಿಷ್ ಮಾಧ್ಯಮದ ಶಾಲೆ. ಪಕ್ಕದ ಆ ಒಂದು ಶಿಥಿಲಗೊಂಡ ಬಿಲ್ಡಿಂಗ್ ನಲ್ಲಿ ನಡೀತಾ ಇದೆ. ಆತರ ಹೇಳಿದ್ದಕ್ಕೆ ಕ್ಷಮಿಸಬೇಕು, ಅದನ್ನ ಉಳಿಸ್ಕೋತೇವೆ ಮಾನ್ಯುಮೆಂಟ್ ಆಗಿ. ಕಾರಣ, ಆ ಬಿಲ್ಡಿಂಗ್ ಏನಿದೆ ಅದು ಪುನರ್ಜೀವಗೊಂಡದ್ದು. ಅದಕ್ಕೆ ಮುಂಚೆ ಇನ್ನೊಂದು ಸಣ್ಣ ಬಿಲ್ಡಿಂಗ್ ಇತ್ತು, ಒಂದ್ ಲೈನು. ಇಲ್ಲಿ ವಿದ್ಯಾರ್ಥಿ ನಿಲಯ ಅಂತೇಳಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಶುರುವಾದದ್ದು. ಎರಡು ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿಗಳು, ಈ ರಾಜ್ಯ ಕಂಡ ಮುಖ್ಯಮಂತ್ರಿಗಳು ಇಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಇದ್ದು ಇಲ್ಲಿ ಫ್ರೀಯಾಗಿ, ಅಂದ್ರೆ ಈಗ ನಮ್ಗೆ ಗೊತ್ತು ಫ್ರೀ ಹಾಸ್ಟೆಲ್ ನಡೆಯುತ್ತೆ. ಎರಡು ಜನ ಇಲ್ಲಿ ವಿದ್ಯಾರ್ಥಿಗಳಾಗಿ ಹತ್ತಾರು ವರ್ಷ ಅಂದ್ರೆ ಎಂಟತ್ತು ವರ್ಷ ಇಲ್ಲೇ ಇದ್ದು ಪಕ್ಕದಲ್ಲಿ ಸುತ್ತಲ ಸುತ್ತಮುತ್ತಲ ಶಾಲೆಗೆ ಹೋಗಿ ಶಿಕ್ಷಣ ಪಡೆದು ಸಂಜೆ ಇಲ್ಲಿ ಹಾಸ್ಟೆಲ್, ಇಲ್ಲಿ ಅವ್ರಿಗೆ ಮನನ ಪ್ರಕ್ರಿಯೆ ಆಗಿ ಇಲ್ಲೇ ಉಳಿದುಕೊಂಡು ಮಾಡಿದಂಥವ್ರು. ಮೊದಲನೇದಾಗಿ ಮಾನ್ಯ ಕೆಂಗಲ್ ಹನುಮಂತಯ್ಯನವರು, ಎರಡನೇದಾಗಿ ಶ್ರೀಯುತ ಎಸ್ ಎಂ ಕೃಷ್ಣ ಕೂಡ ಈ ಒಂದು ವಿದ್ಯಾರ್ಥಿ ನಿಲಯದಲ್ಲೇ ಮುಂದೆ ಬಂದಿದ್ದು. ನಂತರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಏನು ಸೊಸೈಟೀಸ್ ಆಕ್ಟ್ ಇನ್ ಕರ್ನಾಟಕ ಆಯಿತು. ಅರವತ್ತ್ ಮೂರನೇ ಇಸ್ವಿಯಲ್ಲಿ ಇದು ರಿಜಿಸ್ಟರ್ ಆಯಿತು ಸೊಸೈಟಿಯಾಗಿ. ಅಲ್ಲಿವರೆಗೂ ಇನ್ಫಾರ್ಮಲ್ ಆಗಿ ನಡೀತಾ ಇತ್ತು. ಸೊ ಹಾಗಾಗಿ ಇದು ನೀವು ಸ್ಥಾಪನಾ ವರ್ಷ ನೋಡಿದ್ರೆ ಸಾವಿರದ ಒಂಬೈನೂರ ಅರವತ್ಮೂರು, ಆದ್ರೆ ಅದಕ್ಕಿಂತ ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಈ ಸಂಸ್ಥೆ ಶುರುವಾಯಿತು.
ವಿದ್ಯಾರ್ಥಿ ನಿಲಯ. ಹಾಗಾಗಿ ಇದರದ್ದು ಒಂದು ಪರಂಪರೆ ಇದೆ. ಈ ಶಾಲೆ ಇಲ್ಲಿ ಸುತ್ತಮುತ್ತ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರೋ ಯಾವುದೇ ಶಾಲೆಗಿಂತ ಮೊದಲು ಆರಂಭವಾದ ಶಾಲೆ, ಮತ್ತೆ ಇದಕ್ಕೆ ಹೆಚ್ಚು ಮಹತ್ವ ಕೂಡ ಇದೆ. ಹಾಗಾಗಿ ನಾವು ಕೂಡ ಅದೇ ಉತ್ಸಾಹದಿಂದ ಇದನ್ನು ಇನ್ನೂ ಹೆಚ್ಚು ಪ್ರಚುರ ಮಾಡಬೇಕು. ಇಲ್ಲಿರುವಂತಹ ಜನಕ್ಕೆ, ಈ ಡಿಸ್ಟ್ರಿಕ್ಟ್ ಜನಕ್ಕೆ ಅನುಕೂಲ ಆಗಲಿ, ತಾಲೂಕ್ ಜನಕ್ಕೆ ಅನುಕೂಲ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಕಾರ್ಯಕ್ರಮಗಳನ್ನ ಯೋಜಿಸ್ಕೊಳ್ತಾ ಇದ್ದೇವೆ. ಇದರಲ್ಲಿ ನಮ್ದು ಒಂದು ಪಾತ್ರ ಅಷ್ಟೇ. ಇಲ್ಲಿ ಹತ್ತು ಜನರ ತಂಡ ಇದೆ. ಇನ್ನೂ ಹೆಚ್ಚು ಇದಕ್ಕೆ ಕೈ ಜೋಡಿಸುವಂತ ಜನ ಮುಂದೆ ಬರ್ತಾರೆ ಅಂತ ಭಾವನೆಯಿಂದ ಇದನ್ನು ಹೆಚ್ಚು ನಡೆಸ್ತೇವೆ.